ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ರೂಪನಾತ್ಮಕ ಮೌಲ್ಯಮಾಪನ 2 ಸಾಧನಾ ಪರೀಕ್ಷೆ 2 2025-26 9ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ತಂದಿದ್ದೀನಿ. ಇದೇ ಥರದ 9thಲ್ಲಿ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ FA exam question ಪೇಪರ್ಗಳು ಸಿಗ್ತವೆ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಪ್ರಶ್ನೆ ಪತ್ರಿಕೆ ಬೇಕಂದರೆ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಖಂಡಿತವಾಗಿ ಶೇರ್ ಮಾಡ್ತಾರೆ, ಅಲ್ಲಿಂದ ಬೆನಿಫಿಟನ್ನು ತೊಗೊಳ್ಬೋದು. ಕ್ವಶನ್ಸ್ ಭಾಳ ಇಂಪಾರ್ಟೆಂಟ್ ಇದ್ದಾವೆ. ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಮಾತ್ರ ಕಾಣೆ ಕಾಣ್ತವೆ. ಎಸ್, ಫಸ್ಟಿಗೆ ನೋಡೋಣ. ಉದ್ದಿಷ್ಟವಾರು ಅಂಕಂಚಿಕೆಗಳಲ್ಲಿ ನೋಡೋದಾದರೆ ಸ್ಮರಣೆ 3, ತಿಳುವಳಿಕೆ 10, ಅನ್ವಯ 5, ಕೌಶಲ 2, ಒಟ್ಟಾರೆ 20. ಕ್ಲಿಷ್ಟಾನುಸಾರ ಅಂಕ ಹಂಚಿಕೆಯಲ್ಲಿ ಸುಲಭ 6, ಸಾಧಾರಣ 9, ಕಠಿಣ 5, ಒಟ್ಟಾರೆ 20. ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ಬಹು ಆಯ್ಕೆ ಪ್ರಶ್ನೆಗಳು 2, ಕಿರು ಉತ್ತರದ್ದು 2, 2 ಅಂಕ, ಸಂಕ್ಷಿಪ್ತ ಉತ್ತರ 4 ಅಂಕ, ದೀರ್ಘ ಉತ್ತರ 1 6 ಅಂಕ, it means ಅದು 3 ಅಂಕದ್ದಿದೆ. ಆಮೇಲೆ 4 ಅಂಕದ್ದು ಒಂದಿದೆ. ಒಂದು ಮ್ಯಾಪ್ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ, ಅದು ಕೌಶಲಕ್ಕೆ ಬಂದುಬಿಟ್ಟು 2 ಅಂಕದ ವೇಟೇಜ್ ಇದೆ. ಸೊ ಇದು ವಿಭಾಗವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಒಟ್ಟಾರೆ ಇತಿಹಾಸಕ್ಕೆ 6 ಅಂಕ ಕೊಟ್ಟಿದ್ದೀವಿ, ರಾಜ್ಯಶಾಸ್ತ್ರಕ್ಕೆ 3, ಭೂಗೋಳಶಾಸ್ತ್ರದಲ್ಲಿ 8, ವ್ಯವಹಾರ ಅಧ್ಯಯನದಲ್ಲಿ 3. ಇಷ್ಟು ಮಾಡಿ FA 2 ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದು. ಸೊ ನಾನು ಡೈರೆಕ್ಟಾಗಿ ನಿಮಗೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಹೋಗ್ತೀನಿ. ಎಸ್, ರೂಪನಾತ್ಮಕ ಮೌಲ್ಯಮಾಪನ 2 2025-26 9ನೇ ತರಗತಿ ಸಮಾಜ ವಿಜ್ಞಾನ. ಎಸ್, ಅಂಕಗಳು 20 ಇದ್ದಾವೆ. ಒಟ್ಟಾರೆ ಸಮಯ ಬಂದುಬಿಟ್ಟು ಎಸ್ 45 ನಿಮಿಷ. ಸೊ ಫಸ್ಟ್ ಮೇನ್ ಇರ್ತಕ್ಕಂಥದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗಿತ್ತು. 2 ಪ್ರಶ್ನೆಗಳನ್ನು ಕೊಟ್ಟಿದ್ದೆವು, ಸರಿಯಾದ ಉತ್ತರಕ್ಕೆ 1 ಅಂಕ. ಸೊ 2 ಪ್ರಶ್ನೆ 2 ಅಂಕ. ಪ್ರಶ್ನೆ 1, ಅದ್ವೈತ ಎಂದರೆ ಅಂತ ಕೇಳಿದರು. ಜೀವ ಬ್ರಹ್ಮನಿಂದ ಬೇರೆಯಲ್ಲ, ಜೀವ ಮತ್ತು ಪರಮಾತ್ಮ ಬೇರೆ ಬೇರೆ, ಜೀವ ಮತ್ತು ಪ್ರಕೃತಿ ಬ್ರಹ್ಮನ ಅಧೀನ, ಸ್ಥಾವಕಳಿ ಉಂಟು ಜಗಮಕ್ಕಲ್ಲ ಅಂತ ಇದೆ. ಆಪ್ಷನ್ ಎ ಜೀವ ಬ್ರಹ್ಮನಿಂದ ಬೇರೆ ಬೇರೆಯಲ್ಲ ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಕೃಷ್ಣರಾಜಸಾಗರ ಅಣೆಕಟ್ಟು ಇರುವ ಜಿಲ್ಲೆ ಕೇಳಿದರು. Mysuru, Mandya, Bengaluru, Ramanagara. So the right answer is option B Mandya ಅಂತಕ್ಕಂಥದ್ದು ಸರಿ ಇದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕೆ 2 ಪ್ರಶ್ನೆಗಳನ್ನು ಕೊಟ್ಟಿತ್ತು. ಪ್ರಶ್ನೆ 3, ಆಮುಕ್ತ ಮೌಲ್ಯದ ಕೃತಿಯನ್ನು ತೆಲುಗಿನಲ್ಲಿ ರಚಿಸಿದ ದೊರೆ ಯಾರು ಅಂತ ಕೇಳಿದರೆ ತೆಲುಗು ಭಾಷೆಯಲ್ಲಿ ರಚಿಸಿದವರೇ ಶ್ರೀಕೃಷ್ಣ ದೇವರಾಯ. ಪ್ರಶ್ನೆ 4, ನಿರ್ವಹಣೆ ಎಂದರೇನು? ಒಂದು ಸಂಸ್ಥೆಯ ಚಟುವಟಿಕೆಗಳನ್ನು ನಿರ್ವಹಿಸುವ ಒಂದು ಪ್ರಕ್ರಿಯೆಯನ್ನು ನಾವು ನಿರ್ವಹಣೆ ಅಂತಲೇ ಕರೆಯೋದು. ಇನ್ನು 2 ಮಾರ್ಕ್ಸ್ ಕ್ವಶನ್ಸು ಒಟ್ಟಾರೆ 2 ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, 4 ಅಂಕಗಳನ್ನು ಗಳಿಸ್ಬೋದು. ಐದನೇ ಪ್ರಶ್ನೆ, ಮಿಶ್ರ ಬೇಸಾಯದ ಮುಖ್ಯ ಲಕ್ಷಣಗಳನ್ನು ತಿಳಿಸ್ರಿ ಅಂತ ಕೇಳಿದರು. ಇಲ್ಲಿ ಕೃಷಿ ಜೊತೆ ಪಶು ಸಂಗೋಪನೆ ಮಾಡೋದಾಗಿರ್ಬೋದು, ಖರ್ಚು ಅಧಿಕವಾಗಿದೆ, ಲಾಭನೂ ಅಧಿಕ ಇದೆ, ನಷ್ಟ ಸಂಭವಿಸುವುದು ಕಡಿಮೆ ಇದೆ ಅನ್ನೋದನ್ನು 4 ಲಕ್ಷಣಗಳನ್ನು ಮಿಶ್ರ ಬೇಸಾಯದಲ್ಲಿ ಬರೀಬೇಕು. ಇನ್ನು ವ್ಯವಹಾರ ನಿರ್ವಹಣೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಇಲ್ಲಿ ವ್ಯವಹಾರ ಸಂಘಟನೆಗಳಲ್ಲಿ ಉಂಟಾಗುವ ಅನೇಕ ಸಮಸ್ಯೆಗಳಿಗೆ ಒಳ್ಳೆಯ ನಿರ್ಧಾರಗಳೇ ಪರಿಹಾರವನ್ನು ತಂದುಕೊಡ್ತವೆ. ಉತ್ತಮ ನಿರ್ಧಾರದಿಂದ ಸಂಘಟನೆಯು ಉತ್ತಮ ಲಾಭ ಪಡೆದು ಸುಗಮ ರೀತಿಯಲ್ಲಿ ನಡೆದುಕೊಂಡು ಹೋಗ್ತದೆ. ಹಾಗೆ ತಪ್ಪು ನಿರ್ಧಾರಗಳು ಸಂಘಟನೆಯ ನಷ್ಟಗಳಿಗೆ ಕಾರಣವಾಗ್ತದೆ ಅನ್ನೋ ಅಂಶವನ್ನು ಬರಿಬೇಕು.
ಒಂದು ಅಪ್ಲೈಡ್ ಕ್ವಶನ್ ಕೇಳಿದ್ದಾರೆ. ಏನೈತಪ್ಪ ಅಂತಂದ್ರೆ, ನಿಯಂತ್ರಣದ ಯಶಸ್ಸು ಅದರ ಪ್ರಮುಖ ಧ್ಯೇಯಗಳನ್ನು ಅವಲಂಬಿಸಿದೆ, ಸ್ಪಷ್ಟೀಕರಿಸಿ ಅಂತ ಕೇಳಿದರು. ಇಲ್ಲಿ ನಿಯಂತ್ರಣ ಅಂತಕ್ಕಂಥದ್ದು ಇದು ಸಂಘಟನೆಯ ಮುಖ್ಯವಾದ ಕಾರ್ಯಗಳಿಗೆ ಸಂಬಂಧಪಟ್ಟ ಅಂಶ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಸಂಸ್ಥೆಯಲ್ಲಿ ಶಿಸ್ತು ಹಾಗೂ ದಕ್ಷತೆಯ ವಾತಾವರಣ ಕಲ್ಪಿಸಿ ಚಟುವಟಿಕೆಗಳು ಸಮರ್ಪಕವಾಗಿ ಹೊಂದಾಣಿಕೆಯಿಂದ ನಡೆದುಕೊಳ್ಳುವಂತೆ ನೋಡೋದು, ಪೂರ್ವಭಾವಿ ಯೋಜನೆಗಳಿಗನುಸಾರವಾಗಿ ಮತ್ತು ನಿರಂತರವಾಗಿ ಚಟುವಟಿಕೆಗಳು ಮುಂದುವರಿಯುವಂತೆ ಮಾಡೋದು ಅಂತ ಬರೆದ್ರೆ ಸಾಕು. ಇನ್ನು 3 ಅಂಕದ 2 ಪ್ರಶ್ನೆಗಳಿದಾವೆ. ರಾಜ್ಯಸಭೆಯ ರಚನೆಯನ್ನು ಕೇಳಿದ್ದಾರೆ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಏನಿದೆ ಅಂತಂದರೆ ಒಟ್ಟು 250 ಜನ ಸದಸ್ಯರಿರ್ತಾರೆ. 238 ಸದಸ್ಯರು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಗಳ ಸದಸ್ಯರಿಂದ ಆಯ್ಕೆಯಾದ್ರೆ ಸಾಹಿತ್ಯ, ಕಲೆ, ವಿಜ್ಞಾನ, ಸಮಾಜ ಸೇವೆಯಲ್ಲಿ ವಿಶೇಷ ಅನುಭವ ಪಡೆದ 12 ಜನ ಮಂದಿಯನ್ನು ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರಪ್ಪ ಅಂದ್ರೆ ರಾಜ್ಯಸಭಾ ಸದಸ್ಯರನ್ನ ನಾಮನಿರ್ದೇಶನವನ್ನು ಮಾಡ್ತಾರೆ. ಸೊ ಇದನ್ನು ಹಿರಿಯರ ಸದನ ಅಂತ ಕರಿತೀವಿ ಅನ್ನೋದನ್ನು ಕೂಡ ನೀವು ಬರೀಬೇಕಿತ್ತು. ನೆಕ್ಸ್ಟ್ is ರಾಜ್ಯ ವಿಧಾನಸಭೆಯ ರಚನೆ ಅನ್ನೋದು ಒಂದು ಕೇಳಿತ್ತು. ಸೊ ವಿಧಾನಸಭೆಯನ್ನು ರಾಜ್ಯ ಶಾಸಕಾಂಗದ ಕೆಳಮನೆ ಅಂತ ಕರೀತಾರೆ. ಈ ವಿಧಾನಸಭೆ ಸದಸ್ಯರ ಸಂಖ್ಯೆ ಆ ರಾಜ್ಯದ ಜನಸಂಖ್ಯೆಯನ್ನು ಆಧರಿಸಿರ್ತದೆ. ಕರ್ನಾಟಕದ ವಿಧಾನಸಭೆ ಪ್ರಸ್ತುತ 224 ಚುನಾಯಿತ ಸದಸ್ಯರನ್ನು ಹೊಂದದ. ಈ 224 ಜನ ಸದಸ್ಯರು ನೇರವಾಗಿ ಆಯ್ಕೆ ಆಗ್ತಾರೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಕೈಗಾರಿಕಾ ವಲಯದ ಪ್ರಾಮುಖ್ಯತೆಯನ್ನು ಬರೀರಿ ಅಂತಕ್ಕಂಥದ್ದು ಒಂದು ಪ್ರಶ್ನೆಯನ್ನು ಕೊಟ್ಟಿದ್ರು. ಇದು ಕೈಗಾರಿಕಾ ವಲಯ ರಾಷ್ಟ್ರಕ್ಕೆ ಹೆಚ್ಚಿನ ಆದಾಯವನ್ನು ತರ್ತದೆ, ಜನರಿಗೆ ಉದ್ಯೋಗ ಕೊಡ್ತದೆ, ಕೈಗಾರಿಕಾ ಅಭಿವೃದ್ಧಿ ಜನರ ಜೀವನ ಮಟ್ಟ ಹೆಚ್ಚುತ್ತದೆ, ಕೃಷಿ ಯಂತ್ರೋಪಕರಣಗಳು, ಗೊಬ್ಬರ ಮುಂತಾದವುಗಳು ಒದಗಿಸುವ ಮೂಲಕ ಕೃಷಿ ಆಧುನೀಕರಣಕ್ಕೆ ಸಹಾಯಕ, ಜನರನ್ನು ನಗರ ಮತ್ತು ಪಟ್ಟಣಗಳಿಗೆ ಹಂಚುವ ಮೂಲಕ ಕೃಷಿ ಭೂಮಿಯ ಮೇಲಿನ ಒತ್ತಡ ಕಡಿಮೆ ಮಾಡ್ತದೆ, ಹೆಚ್ಚಿನ ವಿದೇಶಿ ವಿನಿಮಯ ಗಳಿಸಲು ಸಹಾಯಕ ಆದ ಈ ಕೈಗಾರಿಕಾ ಪ್ರದೇಶಗಳು ವ್ಯಾಪಾರ, ಶಿಕ್ಷಣ, ಸಾರಿಗೆ, ಬ್ಯಾಂಕಿಂಗ್ ಮುಂತಾದವುಗಳ ಕೇಂದ್ರಗಳಾಗಿ ಅಭಿವೃದ್ಧಿ ಹೊಂದಿದೆ ಅಂತ ಬರೆದ್ರು ಕೂಡ ಸಾಕು. ಇನ್ನು 4 ಮಾರ್ಕ್ಸಲ್ಲಿ ಶಂಕರಾಚಾರ್ಯರ ಪ್ರತಿಪಾದಿಸಿದ ತತ್ವಗಳನ್ನು ಕೇಳಿದ್ದಾರೆ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಶಂಕರಾಚಾರ್ಯರ ತತ್ವಗಳು. ಸೊ ಏನು ಹೇಳಿದ್ದಾರೆ ಅಂದರೆ, ಇವರು ಅದ್ವೈತ ತತ್ವಶಾಸ್ತ್ರವನ್ನು ಪ್ರಚಾರ ಮಾಡ್ತಾರೆ. ಇವರು ಯಾವುದೇ ರೀತಿಯಾಗಿರ್ತಕ್ಕಂಥ ಲೌಕಿಕ ಜೀವನಕ್ಕೆ ಆದ್ಯತೆಯನ್ನು ಕೊಡಲಿಲ್ಲ. ಜಗತ್ತು ಮಾಯೆ, ಅದು ಭ್ರಮೆ ಅಂತ ಕರೀತಾರೆ. ಬ್ರಹ್ಮವೇ ಪರಮಸತ್ಯ ಅಂತ ಹೇಳಿದರು. ಶಂಕರಾಚಾರ್ಯರ ಪ್ರಕಾರ ಆತ್ಮ ಮತ್ತು ಪರಮಾತ್ಮ ಒಬ್ಬರೇ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಶಂಕರಾಚಾರ್ಯರು ಜ್ಞಾನ ಮಾರ್ಗವನ್ನು ಬೋಧಿಸ್ತಾರೆ. ಶಂಕರಾಚಾರ್ಯರ ಪ್ರಕಾರ ದೇವರಿಗೆ ಯಾವುದೇ ಗುಣ ಇಲ್ಲ ಅಂತ ಬರೆದ್ರೆ ಸಾಕು. ಇನ್ನು ಬಹುಮನಿ ಸುಲ್ತಾನರ ಶಿಕ್ಷಣ, ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಲಿಕ್ಕೆ ಹೇಳಿದರು. ಇವರ ಶಿಕ್ಷಣ ನೀತಿ ಇಸ್ಲಾಂ ಸಂಸ್ಕೃತಿಯನ್ನು ಬೆಳೆಸುವುದೇ ಆಗದ. ಮಕ್ತಬ್ ಅಂತ ಶಾಲೆಗಳಿತ್ತು. ಸೊ ಈ ಮಕ್ತಬ್ಗಳು ಮಸೀದಿಗಳ ನಿಯಂತ್ರಣದಲ್ಲಿತ್ತು. ಇನ್ನು ಮಕ್ತಬ್ಗಳಲ್ಲಿ ಅಕ್ಷರಜ್ಞಾನ, ಮತ, ಕಾನೂನು, ಕಾವ್ಯ, ಅಲಂಕಾರ ಶಾಸ್ತ್ರದ ವಿಷಯಗಳನ್ನು ಬೋಧನೆ ಮಾಡ್ತಿದ್ರು. ಮದರಸಗಳು ಉನ್ನತ ಶಿಕ್ಷಣದ ಕೇಂದ್ರಗಳು ಆಗಿದ್ದವು. ಈ ಮಹಮ್ಮದ್ ಗವಾನ ಬೀದರ್ನಲ್ಲಿ ಮದ್ರಸಾ ಕಟ್ಟಿದ ಅಂತ ಬರಿಬೇಕು. ಇನ್ನು ವಾಸ್ತುಶಿಲ್ಪದಲ್ಲಿ ಬರಿಬೇಕು, ಇವರದು ಇಂಡೋ ಸಾರ್ಸನಿಕ್ ಶೈಲಿಯ ವಾಸ್ತುಶಿಲ್ಪ ಬೆಳವಣಿಗೆ ಆಯಿತು. ಈ ಒಂದನೇ ಅಲಿ ಆದಿಲ್ ಶಾ ಜಾಮಿಯಾ ಮಸೀದಿ ಕಟ್ತಾನೆ. ಸೊ ಇಬ್ರಾಹಿಂ ರೋಜಾ, ಗೋಲ್ ಗುಂಬಜ್, ಗಗನ್ ಮಹಲ್ ಇವರ ಮುಖ್ಯ ಸ್ಮಾರಕಗಳು ಅಂತ ಬರೆದ್ರೆ ಸಾಕು. ಇನ್ನು ಕರ್ನಾಟಕದ ನಕ್ಷೆಯನ್ನು ಬರಿಬೇಕು. ಅದರಲ್ಲಿ ಕೃಷ್ಣಾ ನದಿ ಮತ್ತು ಶರಾವತಿ ನದಿಗಳನ್ನ ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ 2 ಮಾರ್ಕ್ಸಲ್ಲಿ ಈ ಥರ ನೀಟಾಗಿರ್ತಕ್ಕಂಥ ಒಂದು ಕರ್ನಾಟಕ ಮ್ಯಾಪ್ ತೆಗೆದು ಕೃಷ್ಣಾ ನದಿ ಮತ್ತು ಶರಾವತಿ ನದಿಗಳನ್ನ ಗುರುತಿಸಿದರೆ ಸಾಕು. ಇಷ್ಟಿತ್ತು 9ನೇ ತರಗತಿಯ ಎಸ್ ಎಸ್ನಲ್ಲಿರ್ತಕ್ಕಂಥ ಒಂದು FA 2 ಪರೀಕ್ಷಾ ಪ್ರಶ್ನೆ ಪತ್ರಿಕೆ. ಸೊ ಖಂಡಿತವಾಗಿ ನಾನು ಏನು ಮಾಡ್ತೀನಿ ಅಂದರೆ ಇದು FA 2 ಅದ. ಸೊ ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳು ಸಿಗ್ತಾವ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವರ್ಕಿಂಗ್ PDFಗಳಂತೂ ನಿಮ್ಗೆ ಏನು ಮಾಡ್ತಾವಪ್ಪ ಅಂತಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಚಾನಲ್ಗಳಲ್ಲಿ ಶೇರ್ ಮಾಡ್ತೀವಿ, ಅವುಗಳಲ್ಲಿನೂ ಕೂಡ ತಾವುಗಳು ನೋಡ್ಬೋದು. ಸೊ ವಿಡಿಯೋ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಖಂಡಿತವಾಗಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದಾವೆ, ಅವುಗಳನ್ನ ಬೆನಿಫಿಟ್ಗಳನ್ನು ತೆಗೆದುಕೊಡ್ರಿ ಅಂತ ಹೇಳ್ತಾ, ಸೊ ಪ್ರಶ್ನೆಗಳು ಪತ್ರಿಕೆ ಬರದೇ ಇರ್ಬೋದು, ಬಟ್ ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ನಿಮ್ಮ ಎಕ್ಸಾಮಲ್ಲಿ ಮೋಸ್ಟ್ ಇಂಪಾರ್ಟೆಂಟಾಗಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಣ್ತಾವೆ. ಅದು ಕೂಡ ನಿಮಗೆ ಗೊತ್ತಿರಲಿ, ಯಾಕಂದರೆ ಎಲ್ಲರೂ ಕೂಡ ಇದೇ ಪ್ರಶ್ನೆ ಪತ್ರಿಕೆ ಒರಿಜಿನಲ್ ಅಂತ ಅನ್ಲಿಕ್ಕೆ ಹೋಗಬೇಡಿ. ಸೊ ಇದಿರ್ತಕ್ಕಂಥದ್ದು ಮಾಡೆಲ್ ಕ್ವಶನ್ ಪೇಪರ್, ಬಟ್ ಪ್ರಶ್ನೆಗಳು ಮಾತ್ರ ಖಂಡಿತವಾಗಿ ಇಂಪಾರ್ಟೆಂಟ್ ಇದ್ದಾವೆ.